ನಗರದ ಹೃದಯ ಭಾಗವಾದ ಕೊಡಿಯಲ್ಬೈಲ್ ಸ್ಥಿತವಾಗಿರುವ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಸುಮಾರು ಹತ್ತು ಶತಮಾನಗಳಿಗೂ ಹೆಚ್ಚು ಭವ್ಯ ಇತಿಹಾಸವಿದ್ದು, ಆದಿಶಕ್ತಿ ಶ್ರೀ ಭಗವತಿ ಮಾತೆಯು ಹದಿನಾಲ್ಕು ಸ್ವರೂಪಗಳಲ್ಲಿ ಶ್ರೀ ಚೀರುಂಬ ಭಗವತಿ ನಾಲ್ವರು, ಶ್ರೀ ಪಾಡಂಗರ ಭಗವತಿ ಐವರು, ಶ್ರೀ ಪುಳ್ಳೂರಾಲಿ ಭಗವತಿ ಐವರು ಕಾರಣಿಕ ಮೆರೆದು ಭಕ್ತ ರಕ್ಷಕಿಯಾಗಿ ನೆಲೆ ನಿಂತುದರಿಂದ ಕೂಟಕ್ಕಲ ಎಂಬುದಾಗಿ ಖ್ಯಾತಿ ಪಡೆದಿದೆ. ತೀಯಾ ಸಮುದಾಯ ಆರಾಧಿಸಿಕೊಂಡು ಬಂದಿದ್ರು ಶ್ರೀಮಾತೆಯರು ಜಾತಿಯ ಚೌಕಟ್ಟನ್ನ ಮೀರಿ ಶರಣು ಬಂದ ಭಕ್ತರನ್ನ ಹರಿಸಿ ಕಾಯುತ್ತಿರುವುದರಿಂದ ಸ್ಥಳೀಯ ಭಕ್ತಾದಿಗಳಿಂದ ಶ್ರೀ ಕ್ಷೇತ್ರವು ಗುತ್ತಿಯಮ್ಮ ಸ್ಥಾನವೆಂದೇ ಪ್ರಸಿದ್ಧಿ ಪಡೆದಿದೆ ಎಂದು ಕ್ಷೇತ್ರದ ಅಧ್ಯಕ್ಷ ಗಣೇಶ್ ಕುಂಟಲ್ಪಡಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು.
ನಮ್ಮದೊಂದು ಸೀಮಿತವಾದ ತೀಯಾ ಸಮುದಾಯದ ಸಾ ಸಾಧಾರಣ ಎರಡು ಸಾವಿರದ ಮೂರು ಸಾವಿರ ಮನೆ ಇರುವಂಥದ್ದು ಒಂದು ಸಣ್ಣ ಪರಿಮಿ ಪರಿಧಿ. ಅದಕ್ಕೆ ಆರು ಕೋಡಿ ನೂರು ಬೀಳದೆ ಹೆಸರು, ಆರು ಕೋಡಿ ನೂರು ಬೀಳೆ ಅಂತೇಳಿ ಹದಿಮೂರು ಗ್ರಾಮ ಒಳಗೊಂಡ ಒಂದು ಕ್ಷೇತ್ರ. ಅದಕ್ಕೆ ನಾಲ್ಕು ತರವಾಡುಗಳು, ಪ್ರಮುಖ ತರವಾಡುಗಳು, ಅದಕ್ಕೆ ಸೇರಿ ಎಂಟು ತರವಾಡುಗಳು. ಅದು ಎಂಟು, ನಾಲ್ಕು, ಎಂಟು, ನಾಲ್ಕು ತರವಾಡಲ್ಲಿ ಪ್ರಧಾನವಾಗಿ ಕೆಳಗಿನ ಮನೆ ಪ್ರಥಮ ತರವಾಗಿ, ಬೋಳಾರ್ ಕಡವಿನ ಮನೆ ಎರಡನೇ ಆಗಿ, ಜಪ್ಪು ಕುಟ್ಪಾಡಿ ಮೂರನೇ ಆಗಿ, ಆಮೇಲೆ ಕದ್ರಿ ಕಣ್ಣಬೆಟ್ಟು ನಾಲ್ಕನೇ ತರವಾಡು. ನಾಲ್ಕು ತರವಾಡುಗಳ ಸೇರಿ ನಮ್ಮ ಕ್ಷೇತ್ರ ನಿರ್ಮಾಣವಾದದ್ದು. ಅದಕ್ಕೆ ನಾಲ್ಕು ತರವಾಡಿಗೆ ಪ್ರತಿರೂಪಕ್ಕಾಗಿ ಎಂಟು ತರವಾಡು, ನಾಲ್ಕು ಎಂಟು, ಹಾಗೆ ಹನ್ನೆರಡು ಹನ್ನೆರಡು ತರವಾಡು ಸೇರಿ ನಮ್ಮ ಕ್ಷೇತ್ರ ನಿರ್ಮಾಣ. ಆಮೇಲೆ ಕ್ಷೇತ್ರದ ನಡ ನಡೆಸಬೇಕಾಗಿ ನಾವು ಕ್ಷೇತ್ರ ಸಮಿತಿ ಮಾಡಿ ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕೋಶಾಧಿಕಾರಿ, ಜೊತೆ ಕಾರ್ಯದರ್ಶಿಗಳು, ಹಾಗೆ ಮಾಡ್ಬೋದು. ಐದು ಮುಖ್ಯ ಮುಕ್ತೇಶ್ವರರು, ಅದರಲ್ಲಿ ಒಂದು ಆಡದ ಮುಕ್ತೇಶ್ವರರು. ಹಾಗೆ ನಮ್ಮ ಹತ್ತು ಜನದ ಒಂದು ಹತ್ತು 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 ಜನರದ ಒಂದು ಸಮಿತಿ. ಇಲ್ಲಿ ಹದಿನಾಲ್ಕು ಶಕ್ತಿ, ಬೇರೆ ಎಲ್ಲ ಭಗ ಎಲ್ಲ ಹದಿನೆಂಟು ಭಗ ಶಕ್ತಿಗಳು ಕೂಡ ಒಂದೊಂದು. ಈಗ ಉಳ್ಳಾಲದಲ್ಲಿ ಚೀರುಮ ನಾಲ್ವರು, ಕಡಿಯಲದಲ್ಲಿ ಚೀರುಮ ನಾಲ್ವರು, ಶಶಿಧರಲ್ಲಿ ಚೀರುಮ ನಾಲ್ವರು, ಮತ್ತು ಪಟೋದ್ರಲ್ಲಿ ಪಾ ಪುಳ್ಳೂರು ಪಾಡೋರ ಐವರು, ಉಪ್ಪಳದಲ್ಲಿ ಪುಳ್ಳೂರು ಐವರು. ಆ ಥರ ನಮ್ಮದಿಲ್ಲಿ ಚೀರುಮ ನಾಲ್ವರು, ಪಾಡಂಗ್ರ ಐವರು, ಪುಳ್ಳೂರಲ್ಲಿ ಐವರು. ಅದು ಹದಿನಾಲ್ಕು ಶಕ್ತಿಗಳು ಒಟ್ಟಿಗೆ ಒಟ್ಟಿಗೆ ನೆಲೆಂಥದ್ದು ಕೂಟಕಳ ಕೂಟ. ಆದ ಕಾರಣ ಇಲ್ಲಿ ಇದಕ್ಕೆ ಹೆಸರು ಕೂಟಕಳ ಅಂತೇಳಿ.
ಶ್ರೀ ಕ್ಷೇತ್ರದ ವ್ಯಾಪ್ತಿಗೆ ಕೊಡಿಯಲ್ಬೈಲ್, ಕದ್ರಿ, ಜೆಪ್ಪು, ಬೋಲಾರ, ಕಂಕನಾಡಿ, ನೆತ್ರೇಕೆರೆ, ಸಜಿಪ, ಚೇಲೂರು, ಇರಾ, ಕಲ್ಲಾಡಿ, ಪಜೀರು, ನೀರುಮಾರ್ಗ, ಪಡುಬೊಡಂತಿಲ, ಬೆಲ್ಲೂರು ಮೊದಲಾದ ಹದಿಮೂರು ಗ್ರಾಮಗಳು, ಕೆಳಗಿನ ಮನೆ ತರವಾಡು, ಜಪ್ಪು, ವಿಷ್ಣುಮೂರ್ತಿ ಆದಿಕ್ಷೇತ್ರ, ಕಡವಿನ ಬಲಿ, ಬೋಲಾರ ತರವಾಡು ಹಾಗೂ ಕದ್ರಿ ಕನ್ನಬೆಟ್ಟು ತರವಾಡು, ಹೀಗೆ ನಾಲ್ಕು ತರವಾಡುಗಳು ಒಳಪಟ್ಟಿದೆ. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ವಿಶ್ವ ಮಾನವ ಸಂದೇಶವನ್ನ ಜಗತ್ತಿಗೆ ಸಾರಿದ ಮಹಾನ್ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಭೇಟಿ ನೀಡಿದ ಪರಮ ಪಾವನ ಕ್ಷೇತ್ರವಾಗಿದ್ದು, ಪ್ರಸ್ತುತ ಕ್ಷೇತ್ರಕ್ಕೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಿಕೊಳ್ತಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ಪ್ರತಿ ಶುಕ್ರವಾರ ಮಧ್ಯಾಹ್ನ ಕ್ಷೇತ್ರದಲ್ಲಿ ಶ್ರೀಮಾತೆಯರ ಪ್ರಸಾದ ರೂಪವಾಗಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಜರುಗ್ತಾ ಇದ್ದು, ಸ್ಥಳೀಯ ವಿವಿಧ ವಿದ್ಯಾಸಂಸ್ಥೆಗಳ ಸುಮಾರು ಏಳ್ನೂರು ವಿದ್ಯಾರ್ಥಿಗಳ ಸಮೇತ ಮೂರು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಅನ್ನ ಪ್ರಸಾದ ಸ್ವೀಕರಿಸುತ್ತಿದ್ದಾರೆ ಎಂದರು. ಶ್ರೀ ಕ್ಷೇತ್ರದಲ್ಲಿ ಶ್ರೀಮಾತೆಯರಿಗೆ ಭರಣಿ ಮಹೋತ್ಸವ, ಪೆರುಂಕಲಿಯಾಟ, ನಡುವಾಲಿ ಉತ್ಸವಗಳು ಕಾಲಕಾಲಕ್ಕೆ ನಡೀತಾ ಇದ್ದು, ಈ ಸಾಲಿನ ನಡವಾಲಿ ಉತ್ಸವವು ದಿನಾಂಕ ಏಪ್ರಿಲ್ ಒಂಬತ್ತರಿಂದ ಹನ್ನೊಂದರವರೆಗೆ ವಿವಿಧ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳು, ಭಜನಾ ಸಂಕೀರ್ತನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಈ ಸಂದರ್ಭದಲ್ಲಿ ಶ್ರೀಮಾತೆಯರ ಭವ್ಯ ಶೋಭೆಯಾತ್ರೆ ಹಾಗೂ ಪಾರಂಪರಿಕ ಪವಿತ್ರ ಕೆಂಡ ಸೇವೆ ನಡೆಯಲಿದೆ. ಪ್ರತಿದಿನ ಮಧ್ಯಾಹ್ನ ಹಾಗೂ ರಾತ್ರಿ ಮಹಾಪೂಜೆಯ ಬಳಿಕ ಅನ್ನ ಸಂತರ್ಪಣಾ ಸೇವೆ ಜರುಗಲಿದೆ ಎಂದರು.
ನಮ್ಮಲ್ಲಿ ಹದಿನಾಲ್ಕು ಶಕ್ತಿಗಳ ಜೊತೆಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ವಿಶ್ವ ಮಾನವ ಸಂದೇಶವನ್ನು ಜೊತೆಗೆ ಜಗತ್ತಿಗೆ ಸಾರಿದ ಮಹಾನ್ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಭೇಟಿ ನೀಡಿದ ಪರಮ ಪಾವನ ಕ್ಷೇತ್ರವಾಗಿದ್ದು, ಪ್ರಸ್ತುತ ಕ್ಷೇತ್ರಕ್ಕೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಗೊಳಿಸಿದ್ದಾರೆ. ನಾರಾಯಣ ಗುರುಗಳ ಒಂದು ಆದೇಶ ಅಂತ ಹೇಳಿದ್ರೆ, ನಾವು ಎಲ್ಲರೂ ವಿದ್ಯೆಯಿಂದ ಬಲಯುತರಾಗಿ ಸಂಘಟನೆಯಿಂದ ಶಕ್ತಿಯುತರಾಗಿ ಅಂತ ಹೇಳಿದರೆ, ಅದೇ ಥರ ನಾವು ವಿದ್ಯೆಗೆ ನಾವು ತುಂಬ ಮಹತ್ವ ಕೊಡ್ತಿದ್ದೇವೆ. ಪ್ರತಿ ವರ್ಷ ನಾರಾಯಣ ಗುರುಗಳ ಜನ್ಮದಿನವನ್ನು ಆಚರಿಸಿಕೊಂಡು ಸರಳವಾಗಿ ಆಚರಿಸಿಕೊಂಡು ಆ ಅದೇ ಅದಕ್ಕೆ ಸತಿ ಅದಕ್ಕೆ ಅದು ವಾರದ ಮಧ್ಯದಲ್ಲಿ ಬಂದರೆ ಅದೇ ಭಾನುವಾರ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹದಿಮೂರು ಗ್ರಾಮ ಸಂಘಗಳ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನ ಕೊಡ್ತಿದ್ದೇವೆ. ವಿದ್ಯಾ ವಿದ್ಯೆ ವಿದ್ಯೆಗೆ ಪ್ರೋತ್ಸಾಹ ಕೊಡಬೇಕಂತ ನಮ್ಮ ಗುರು ಗುರು ಹೇಳಿದ ಆ ವಾಕ್ಯವನ್ನು ನಾವು ಈ ಈ ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಕ್ಷೇತ್ರದ ಹದಿಮೂರು ಗ್ರಾಮ ಸಂಘದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಹತ್ತರಿಂದ ಮೇಲೆ ಅವರು ಕಲ್ ಕಲಿಯುವ ಎಲ್ಲ ಸ್ನಾತಕೋತ್ತರ ಆಗಿರ್ಬೋದು, ಡಿಗ್ರಿ ಆಗಿ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರ್ ಎಲ್ಲ ಮಕ್ಕಳಿಗೆ ನಾವು ಒಂದು ಅವರ ಮಾ ಅವರ ಪರ್ಸೆಂಟೇಜಿನ ಬೇಸಿಸಲ್ಲಿ ನಾವು ಅವರಿಗೆ ಒಂದು ದೊಡ್ಡ ಒಂದು ಮೊತ್ತವನ್ನು ಕೊಡ್ತಾ ಇದ್ದೇವೆ ಅಂತ. ಅದಕ್ಕೆ ಅದಕ್ಕಾಗಿ ನಮಗೆ ಹಲವಾರು ದಾನಿಗಳು ಅದಕ್ಕೆ ದಾನ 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 ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಈ ಮಕ್ಕಳಿಗೆ ಮಕ್ಕಳಿಗೆ ನಾವು ದೇವಸ್ಥಾನದ ಜೊತೆಗೆ ವಿದ್ಯಾಭ್ಯಾಸಕ್ಕೂ ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳಿಕೆ ನಿಮಗೆ ತುಂಬ ಸಂತೋಷ ಆಗ್ತದೆ. ಕಳೆದ ಹದಿನೆಂಟು ವರ್ಷಗಳಿಂದ ಪ್ರತಿ ಶುಕ್ರವಾರ ಇವರು ಹೇಳಿದಾಗೆ ನಾವು ಕ್ಷೇತ್ರದಲ್ಲಿ ಮಾತೆಯರ ಪ್ರಸಾದ ರೂಪವಾಗಿ ಭಕ್ತಾದಿಗಳ ಅನುಸಂಧಾನ ದೇವಸ್ಥಾನ ಮಾಡ್ತಾ ಬಂದಿದ್ದೇವೆ. ಸಾಧಾರಣ ಒಂದು ಒಂದು ನೂರು ಇನ್ನೂರು ಜನರಿಂದ ಸ್ಟಾರ್ಟ್ ಆರಂಭವಾದಂಥ ಅನ್ನದಾನ ಇವಾಗ ಪ್ರಸ್ತುತ ಮೂರು ಮೂರುವರೆ ಸಾವಿರ ಜನ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲ ಭಕ್ತಾದಿಗಳಿಗೆ ನಾವು ಅನ್ನದಾನ ಮಾಡ್ತಿದ್ದೇವೆ. ಅದಲ್ಲದೆ ಕ್ಷೇತ್ರದಲ್ಲಿ ನಾವು ಮೂರು ವರ್ಷ ನಡಾವಳಿ, ನಾಲ್ಕನೇ ವರ್ಷ ಭರಣಿ ಅಂತೇಳಿ ಆಚರಣೆ ಮಾಡ್ತೇವೆ. ಆದರೆ ನಾಲ್ಕನೇ ವರ್ಷ ಭರಣಿ ಮಾಡುವಾಗ ನಮಗೆ ಇಲ್ಲಿ ಚೀರುಂಬಕ್ಕೆ ಅದು ಅದಕ್ಕೊಂದು ಅದಕ್ಕೆ ಚೀರುಂಬ ದೇವಿಗೆ ಅದಕ್ಕೊಂದು ಅದರದ್ದೇ ಇತಿಹಾಸ ಇದೆ. ಆ ಚೀರುಂಬಕ್ಕೆ ನಮ್ಮ ಪ್ರ ಪ್ರಧಾನ ಕೊಡದೆ ನಾವು ಭರಣಿ. ಆ ಭರಣಿ ಕೊಡುವಾಗ ಐದು ದಿವಸದ ಕಾರ್ಯಕ್ರಮ, ಮೂರು ದಿವಸ ನಮ್ಮದು ನಡಾವಳಿ ಆದರೆ ಐದು ದಿವಸ ಭರಣಿ ಕೊಡ್ತೇವೆ. ಅದಕ್ಕೆ ಈ ಕಂಚುಲ್ ಮಕ್ಕಳಂತ ಹೇಳಿದ್ದೇವೆ, ಸಣ್ಣ ಸಣ್ಣ ಮಕ್ಕಳಿಗೆ ಆ ಕಂಚುಲ್ ಸೇವೆ ಅಂತ ಉಂಟು, ಅದೊಂದು ವಿಶೇಷತೆ. ಎಲ್ಲ ಕಡೆಯಲ್ಲಿ ಸಿಗುವುದಿಲ್ಲ ಅದು, ಭಗವದ್ ದೇವಸ್ಥಾನ ಮಾತ್ರ ಸಿಕ್ಕುದು. ಅದು ಕೂಡ ಚೀರುಂಬದಲ್ಲಿ ಮಾತಾಡ್ತಿದ್ದೆ, ಬೇರೆ ಕಡೆಯಲ್ಲಿ ಸಿಗುದಿಲ್ಲ ಅದು. ಆ ಕಂಚಿಲ್ ಸೇವೆ ಅಂತ ಹೇಳಿದೆ, ಆ ಕಂಚಿಲ್ ಸೇವೆ ಸೇವೆ ಮಾಡುವಂಥ ಯೋಗ ಭಾಗ್ಯ ನಮ್ಗೆ ಬಂದು ಬಂದು ಬಂದಿದೆ. ಅದೇ ಥರ ನಾವು ನಮ್ಮ ಕ್ಷೇತ್ರ ಸಮಿತಿ ರಚನೆ ಆದ ನಂತರ ನಾವು ಹೇಳಿದ್ದು ಮೂರು ವರ್ಷಕ್ಕೆ ನಡಾವಳಿ, ನಾಲ್ಕನೇ ವರ್ಷ ಭರಣಿ, ಹನ್ನೆರಡು ವರ್ಷಕ್ಕೆ ಅದೇ ರಿಪೀಟ್ ಆಗಿ ಹನ್ನೆರಡು ವರ್ಷ ಆಗುವಾಗ ಪೆರು ಕಲ್ಯಾಟ ಅಂತ, ಪೆರು ಕಲ್ಯಾಟ ಅಂದರೆ ಎಲ್ಲ ಮಾತೆಗಳಿಗೆ ಒಂದು ಕೊಡುವಂಥ ದೊಡ್ಡ ಒಂದು ಮಹೋತ್ಸವ ಪೆರು ಕಲ್ಯಾ ಕಲ್ಯಾಟ ಅಂತೇಳಿ. ಆ ಕಲ್ಯಾಟ ಅಂತ ಹೇಳಿದ್ರೆ ಸಾಧಾರಣ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಗಿದೆ. ಆಮೇಲೆ ಆ ಬಳಿಕ ನಮಗೆ ಮಾಡಲಿಕ್ಕೆ ಅದು ಅವಕಾಶ ಸಿಗಲಿಲ್ಲ. ಅದಕ್ಕಾಗಿ ನಾವು ಎರಡು ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಿಂದ ತಾಯಿಯ ಯಾವ ಥರದ ಚಿಂತೆ ಗೊತ್ತಿಲ್ಲ ನಮಗೆ. ಆ ನಾವು ಕಲ್ಯಾಟ ಮಾಡುವ ಸಂದರ್ಭದಲ್ಲಿ ಇಲ್ಲಿಂದ ನಮ್ಮ ಮಲೆಚಾಮುಂಡಿ ಆವೇಶದಲ್ಲಿ ಹೋಗಿ ಕದ್ರಿ ದೇವಸ್ಥಾನದಲ್ಲಿ ಹೋಗಿ ಕದ್ರಿ ದೇವಸ್ಥಾನ ನಮಗಾಗಿ ಮೀಸಲಿಟ್ಟಂಥ ಆ ಒಂದು ದಕ್ಷಿಣ ಬಾಗಿಲು ನಮಗಾಗಿ ಓಪನ್ ಮಾಡ್ತಾರೆ ಅಲ್ಲಿ. ಅದು ಬಹಳ ವಿಶೇಷತೆ. ಕದ್ರಿಗೂ ಮತ್ತು ನಮಗೆ ಅವಿನಾಭಾವ ಸಂಬಂಧ.
ವೇದಿಕೆಯಲ್ಲಿ ವಿಶ್ವನಾಥ್ ಕುಡುಪು, ಸುಧೀರ್ ಜೆಪ್ಪು, ಲೋಕೇಶ್, ಮೋಹನ್ ಮಜಿ, ಪುರುಷ ಸಾಲಿಯಾನ್, ರವೀಂದ್ರ, ಉಷಾ ಪ್ರಭಾಕರ್, ಆಶಾ ಚಂದ್ರಮೋಹನ್ ಮತ್ತಿತರರು ಉಪಸ್ಥಿತರಿದ್ದರು.
ಭರಣಿ ಮಹೋತ್ಸವವು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಮತ್ತು ಇದೀಗ ಈ ಸಾಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಒಂಬತ್ತು, ಹತ್ತು, ಹನ್ನೊಂದು ಏಪ್ರಿಲ್ ಈ ಮೂರು ದಿನಗಳಲ್ಲಿ ನಡಾವಳಿ ಉತ್ಸವ ನಡೆಯಲಿದೆ. ಮೊದಲಾಗಿ ಉತ್ಸವದ ಬಗ್ಗೆ ಮಾಹಿತಿ ಕೊಡುವಂತಾದ್ರೆ ಐದನೇ ತಾರೀಕಿಗೆ ತುಂಬೆಯ ಮಧ್ಯೆಯಲ್ಲಿ ಧ್ವನಿ ಮುಹೂರ್ತ ನಡೆದು ಬಳಿಕ ಹನ್ನೊಂದು ಮೂವತ್ತಕ್ಕೆ ನಮ್ಮ ಕ್ಷೇತ್ರದ ವಠಾರದಲ್ಲಿ ಮಲಮುಹೂರ್ತ ನಡೆಯಲಿದೆ. ಅದು ಕೆಂಡ ಸೇವೆ ಬಗ್ಗೆ. ಅದೇ ರೀತಿ ಎಂಟನೇ ತಾರೀಕು ಮಂಗಳವಾರ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದ ಶ್ರೀ ಕುಂಟಾರು ರವೀಶ ತಂತ್ರಿ ಇವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಶುದ್ಧ ಕಲಸಾದಿ ಗಣಹೋಮ ಕಾರ್ಯಕ್ರಮ ನಡೆಯಲಿದೆ. ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಕುಡಿಯಲ್ಬೈಲ್ ಕೆಳಗಿನ ಮನೆ ತರವಾಡಿನಿಂದ ತೊಂಡಚ್ಚ ಮರದ ಭಂಡಾರದ ಶೋಭಾಯಾತ್ರೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿಕ್ಕೆ ಇದೆ. ಹಾಗೆ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶ್ರೀ ಮಾತೆಯರ ಭಂಡಾರವು ಕ್ಷೇತ್ರದ ಭಂಡಾರ ಮಂದಿರದಿಂದ ಉತ್ಸವ ಕ್ಷೇತ್ರಗಳಿಗೆ ಬಂದು ಉತ್ಸವಕ್ಕೆ ನಾಂದಿ ಹಾಡಲಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಮಹಾಪೂಜೆ ಜರುಗಿ ಪ್ರಸಾದ ರೂಪವಾಗಿ ಅನ್ನ ಸಂತರ್ಪಣೆ ವಿತರಣೆ ನಡೆಯಲಿದೆ. ಸಾಯಂಕಾಲ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಭಜನಾ ಸಂಕೀರ್ತನೆ, ಬಳಿಕ ರಾತ್ರಿ ಹತ್ತರಿಂದ ಶ್ರೀ ಚೀರುಂಬ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ಬಲಿ ಉತ್ಸವ, ಮೂರ್ತಿ ದರ್ಶನ ಮತ್ತು ಪ್ರಸಾದ ವಿತರಣೆ ನಡೆದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಸುಮಾರಿಗೆ ಅವತ್ತಿನ ಮೊದಲನೇ ದಿನದ ಉತ್ಸವವು ಸಂಪನ್ನಗೊಳ್ಳಲಿದೆ. ಹಾಗೆ ಮರುದಿನ ಏಪ್ರಿಲ್ ಹತ್ತು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಬಾಣಾವರ ಭಗವತಿ ಮಾತೆಯ ಸನ್ನಿಧಾನದಲ್ಲಿ ವಿಶೇಷ ಮಹಾಪೂಜೆ, ಬಳಿಕ ಅನ್ನ ಸಂತರ್ಪಣೆ. ಹಾಗೆ ಸಾಯಂಕಾಲ ಐದು ಮೂವತ್ತರಿಂದ ಏಳರವರೆಗೆ ಭಜನಾ ಸಂಕೀರ್ತನೆ, ರಾತ್ರಿ ಗಂಟೆ ಹತ್ತರಿಂದ ಐತಿಹಾಸಿಕ ಭೇಟಿಕಳ ಕುದ್ರೋಳಿ ಶ್ರೀ ಕ್ಷೇತ್ರದಲ್ಲಿ ಹಿಂದೆ ಸಹಸ್ರಾರು ವರ್ಷಗಳ ಹಿಂದೆ ಭಗವತಿ ಮಾತೆಯವರು ಯಾವ ರೀತಿಯಾಗಿ ಒಬ್ಬರೊಬ್ಬರೊಬ್ಬರು ಭೇಟಿಯಾಗಿ ಈ ಒಂದು ಕ್ಷೇತ್ರಕ್ಕೆ ಕೂಟಕಳ ಅನ್ನುವಂಥ ಬಿರುದು ಬಂದಿದೆ ಅನ್ನುವಂಥದ್ದೊಂದು ಸಾಂಕೇತಿಕವಾದ ಒಂದು ಪ್ರದರ್ಶನ ಇಲ್ಲಿ ಭೇಟಿಗಳ ಮೂಲಕ ಇಲ್ಲಿ ಮೂಡಿ ಬರಲಿದೆ. ಅದೇ ರೀತಿ ಐತಿಹಾಸಿಕ ಕೆಂಡ ಸೇವೆಗೆ ಅಗ್ನಿಸ್ಪರ್ಶ, ವೀರಸ್ತಂಭ ದರ್ಶನ ನಡೆದು ಶ್ರೀ ಮಾತೆಯರ ಭವ್ಯ ಶೋಭಾಯಾತ್ರೆಯು ಕ್ಷೇತ್ರದಿಂದ ನಮ್ಮ ಕರಂಗುಪಾಡಿಯ ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನದ ಮುಂದೆ ಇರುವಂತಹ ಶ್ರೀ ಭಗವತಿ ಕಟ್ಟೆಯಲ್ಲಿ ತೆರಳಿ ಅಲ್ಲಿ ವಿಶೇಷ ಪೂಜಾ ಸತ್ಕಾರ್ಯಗಳನ್ನು ಜರುಗಿಸಿ ಬಳಿಕ ಶ್ರೀ ಸೀತಾಮಾತ ರಸ್ತೆ ಮೂಲಕ ಶ್ರೀ ಕ್ಷೇತ್ರಕ್ಕೆ ಹಿಂದಿರುಗುವುದು.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೋ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಖಲ್ ಈತ್ ಕಾಸು ಮಲ್ಪೋರ್, ನಿಖಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
Undo.
Zero down payment ಉಂಡಾ?
Undo.
Mobile service ಉಂಡಾ?
Undo.
Brand promoters facility ಉಂಡಾ?
Undo.
Demo display ಉಂಡಾ?
Undo.
Discount ಉಂಡಾ?
Undo.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ.
ಮೊಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಒಯ್ಕ್ ನೆಕ್ಕ.
ಅತ್ತಿಯೇ.
ಅತ್ತಿಯೇ.
ಮೊಬೈಲ್.
ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ. ಬಲೆ ಬಲೆ, ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.